ಎಲ್ಲ ದೇವ ಜನರಿಗೆ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮ್ಮನ್ನು ಉತ್ತಮವಾಗಿ ಇಟ್ಟಿದ್ದಾನೆಂಬುದಾಗಿ. ನಾನು ಕ್ರಿಸ್ತನಲ್ಲಿ ಸೇವಕ Prasanna Kumar. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಗುವೆ, ಇಂದು ನಿನ್ನ ಜೀವನದಲ್ಲಿ ಯಾವ ಸಹಾಯವೂ ಇಲ್ಲದೆ ನೀನು ನಿಂತಿದ್ದೀಯಾ? ನೀನು ಏಕಾಂತವಾಗಿ ಇಂದು ಯಾವ ಸಹಾಯವನ್ನು ಕಾಣದೆ, ಯಾರೂ ಸಹಾಯಕ್ಕಾಗಿ ಇಲ್ಲದೆ ಕೊರಗಿಕೊಂಡು ಒಂಟಿಯಾಗಿ ಏಕಾಂತತೆಯಲ್ಲಿ ನೊಂದುಕೊಂಡು ಕೂತಿದ್ದೀಯಾ? ಪ್ರಿಯ ದೇವ ಮಗುವೆ, ನೀನು ದೇವರಿಗೋಸ್ಕರ ಜೀವಿಸುವಂತ ಮಗುವಾಗಿದ್ದುಕೊಂಡು ದೇವರಿಗೋಸ್ಕರ ಬದುಕಿ ದೇವರಿಗೋಸ್ಕರ ಬಾಳಿ ದೇವರೇ ಸರ್ವಸ್ವ ಎಂಬುದಾಗಿ ಜೀವಿಸ್ತಿದ್ದಾಗ ನಿನ್ನ ಜೀವಿತದಲ್ಲಿ ಯಾವ ಸಹಾಯವೂ ಇಲ್ಲದೆ ನೀನು ಇಂದು ಒಂಟಿಯಾಗಿ ನಿಂತಿದ್ದೀಯಾ? ಹಾಗಾದ್ರೆ ಇಂಥ ಪರಿಸ್ಥಿತಿಯಲ್ಲಿ ನೀನಿರುವುದಾದ್ರೆ ಈ ಸಂದೇಶ ನಿನಗಾಗಿಯೇ. ಹಾಗಾಗಿ ಕೊಂಚ ಸಮಯ ದೇವರ ವಾಕ್ಯದ ಮುಂದೆ ನೀನು ಕಾದುಕೊಳ್ಳಬೇಕೆಂಬುದಾಗಿ ಪ್ರೀತಿಯಿಂದ ಮನವಿ ಮಾಡುವವನಾಗಿದ್ದೇನೆ. ಪ್ರಿಯ ದೇವ ಮಗುವೆ, ಇಸ್ರಾಯೇಲ್ ಜನರು ಐಗುಪ್ತದಲ್ಲಿ ನಾನೂರ ಮೂವತ್ತು ವರ್ಷ ಕಾಲ ಇದ್ರು ಎಂಬುದಾಗಿ ವಿಮೋಚನ ಕಾಂಡ ಹನ್ನೆರಡನೇ ಅಧ್ಯಾಯದ ನಲವತ್ತು ಮತ್ತು ನಲವತ್ತ ಒಂದನೇ ವಚನದಲ್ಲಿ ನಾವು ನೋಡ್ತೇವೆ. ನಾನೂರ ಮೂವತ್ತು ವರ್ಷಗಳು ಪೂರ್ತಿ ಆದ ಮೇಲೆ ಅವರು ಐಗುಪ್ತ ದೇಶ ಬಿಟ್ಟು ಹೊರಗೆ ಬಂದರು ಎಂಬುದಾಗಿ ನಾವು ನೋಡ್ತೇವೆ. ಜಾಗ್ರತೆ ಕೇಳಿಸ್ಕೊಳ್ರಿ. ಹಾಗಾದ್ರೆ ಇಸ್ರಾಯೇಲರು ಎಷ್ಟು ವರ್ಷ ಕಾಲ ಐಗುಪ್ತ ದೇಶದಲ್ಲಿ ದಾಸರಾಗಿದ್ರು ಎಂಬುದಾಗಿ ನೋಡುವಾಗ ನಮಗೆ ನಿಖರವಾಗಿ ಇಷ್ಟೇ ವರ್ಷ ಅವರು ದಾಸರಾಗಿದ್ರು ಎಂಬುದಾಗಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಅವ್ರು ನಾನೂರ ಮೂವತ್ತು ವರ್ಷ ಅಲ್ಲಿದ್ರು. ಹಾಗಾದ್ರೆ ಆ ದಾಸತ್ವ ಎಂಬ ಕಷ್ಟಗಳಲ್ಲಿ ಎಷ್ಟು ವರ್ಷ ಕಾಲ ಅವರು ಕಳೆದಿರ್ಬೋದು? ನನ್ನ ಪ್ರಕಾರ ಒಂದು ಮುನ್ನೂರು ವರ್ಷ ಅವರು ಆ ದಾಸತ್ವದಲ್ಲಿ ಅವ್ರು ಇದ್ದಿರ್ಬೋದು ಅಂತ ನಾನು ಅಂದ್ಕೊಳ್ತೇನೆ. ಐಗುಪ್ತ ದೇಶದಲ್ಲಿ ಇದ್ದಿದ್ದು ನಾನೂರ ಮೂವತ್ತು ವರ್ಷ, ಆದರೆ ದಾಸತ್ವದಲ್ಲಿ ಸರಿಸುಮಾರು ಮುನ್ನೂರು ವರ್ಷ ಕಾಲ ಅವರು ದಾಸತ್ವದ ಕಷ್ಟದಲ್ಲಿ ಇದ್ರು ಎಂಬುದಾಗಿ ನಾವು ಅರ್ಥ ಮಾಡ್ಕೊಳ್ಬೋದು. ಪ್ರಿಯ ದೇವ ಮಗುವೆ, ನಾ ಹೇಳೋದು ಜಾಗ್ರತೆ ಕೇಳಿಸ್ಕೋ. ಈಗ ಇವರು ಇಂಥ ಸ್ಥಿತಿಯಲ್ಲಿದ್ದಾಗ ಇವರನ್ನ ಬಿಡಿಸ್ಲಿಕ್ಕೆ ಯಾವ ಸಹಾಯವೂ ಅಲ್ಲಿರ್ಲಿಲ್ಲ. ವಿಮೋಚನ ಕಾಂಡ ಒಂದನೇ ಅಧ್ಯಾಯದಲ್ಲಿ ಫರೋಹನ್ ಅಂದ್ಕೊಳ್ತಾನೆ, ಇವರು ಹೆಚ್ಚುತ್ತಾ ಇದ್ದಾರೆ, ಬಲಗೊಳ್ತಾ ಇದ್ದಾರೆ, ನಮ್ಮ ಮೇಲೆ ಏನಾದ್ರೂ ಯುದ್ಧ ನಡೆದ್ರೆ ವೈರಿಗಳೊಟ್ಟಿಗೆ ಸೇರ್ಕೊಂಡು ನಮ್ಮನ್ನ ಒಂದು ವೇಳೆ ಬಿಟ್ಟು ಹೋಗ್ಬಿಡ್ತಾರೇನೋ ಅಂತೇಳಿ ಅವನೇನ್ ಮಾಡ್ತಾನೆ, ಉಪಾಯ ಮಾಡಿ ಇಸ್ರಾಯೇಲರ್ನ ನಾಶವಾಗಲಿಕ್ಕೆ ಬೇಕಾದಂತ ಎಲ್ಲಾ ಕಾರ್ಯಗಳನ್ನ ಅವನು ಮಾಡ್ತಾನೆ. ಆದ್ರೆ ನಿಜ ಹೇಳ್ಬೇಕಂದ್ರೆ ಇಸ್ರಾಯೇಲರು ಸಹ ಅಲ್ಲಿಂದ ತಪ್ಪಿಸಿಕೊಂಡು ಹೋಗ್ಲಿಕ್ಕೆ ಅವರಿಂದ ಆಗ್ತಾ ಇರಲಿಲ್ಲ. ಇಸ್ರಾಯೇಲರು ಸಹ ನಿಜ ಹೇಳಬೇಕಾದ್ರೆ ಇಸ್ರಾಯೇಲರು ಸಹ ಅಲ್ಲಿಂದ ಬಿಟ್ಟು ಹೋಗ್ಲಿಕ್ಕೆ ಸಾಧ್ಯವಿರ್ತಿರ್ಲಿಲ್ಲ. ಯಾಕಂದ್ರೆ ಅಲ್ಲಿ ನಾವು ನೋಡುವಾಗ ಅವರು ಆ ಕಷ್ಟದಲ್ಲೇ ಬಿದ್ದಿದ್ರು, ಆದ್ರೆ ಆ ಕಷ್ಟದಿಂದ ಪರಿಹಾರ ಅಥವಾ ಕಷ್ಟದಿಂದ ಬಿಡುಗಡೆ ಆಗ್ಲಿಕ್ಕೆ ಯಾವ ಸಹಾಯವೂ ಅವರಿಗಿರ್ಲಿಲ್ಲ. ಆದ್ರೆ ಅವರು ಕಷ್ಟದಲ್ಲಿದ್ದಾಗ, ಅವರಿಗೆ ಯಾವ ಸಹಾಯವೂ ಇಲ್ದಿದ್ದಾಗ ದೇವರು ಅವರ ಸಹಾಯಕ್ಕಾಗಿ ಬಂದ. ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೋ. ಲೋಕದಲ್ಲಿ ಯಾವ ಸಹಾಯವೂ ನಿನಗಿಲ್ಲವಾ? ಯಾರು ನಿನಗೆ ಸಹಾಯ ಮಾಡ್ಲಿಕ್ಕೆ ಮುಂದೆ ಬರ್ತಿಲ್ವಾ? ಯಾವ ಸಹಾಯವೂ ನಿನಗೆ ಆಗ್ತಾ ಇಲ್ವಾ? ಎಲ್ಲ ಪ್ರಯತ್ನಗಳು ಫೇಲ್ ಆಗ್ತಾ ಇದ್ದಾವ? ಹಾಗಾದ್ರೆ ದೇವ್ರು ಹೇಳ್ತಾ ಇದ್ದಾರೆ, ನನ್ನ ಮಗನೇ, ನನ್ನ ಮಗಳೇ, ನನ್ನ ಬಳಿಗೆ ಬಾ, ನಾನು ನಿನಗೆ ಸಹಾಯಕನು, ನಾನು ನಿನಗೆ ಸಹಾಯ ಮಾಡ್ತೀನಿ ಎಂಬುದಾಗಿ ದೇವ್ರು ಹೇಳ್ತಾ ಇದ್ದಾರೆ. ಪ್ರಿಯ ದೇವ ಮಗುವೆ, ನಾ ಹೇಳೋದೊಂದು ಜಾಗ್ರತೆ ಕೇಳಿಸ್ಕೋ. ಲೋಕದ ಎಲ್ಲಾ ಸಹಾಯಗಳು ನಮ್ಮನ್ನ ಕೈ ಬಿಡ್ಬೋದು, ಲೋಕದ ಎಲ್ಲಾ ಸಹಾಯಗಳು ನಮ್ಮಿಂದ ಬಿಟ್ಟು ಹೋಗ್ಬೋದು, ಲೋಕದ ಸಹಾಯಗಳೆಲ್ಲ ನಮ್ಗೆ ಒಂದು ದಿನ ನಿಂತು ಹೋಗ್ಬೋದು. ಆದ್ರೆ ದೇವರ ಸಹಾಯ ಮಾತ್ರ ನಮ್ಮನ್ನ ಬಿಟ್ಟು ಹೋಗಲ್ಲ, ದೇವರ ಸಹಾಯ ನಿಂತು ಹೋಗಲ್ಲ, ದೇವರ ಸಹಾಯ ನಮ್ಮನ್ನ ಬಿಟ್ಟು ಅಗಲಲ್ಲ. ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೋ. ಇಸ್ರಾಯೇಲರಿಗೆ ಸಹಾಯ ಇಲ್ಲದೆ ಇದ್ದಾಗ ದೇವರು ಸಹಾಯಕ್ಕಾಗಿ ಬಂದ. ಇಸ್ರಾಯೇಲರಿಗೆ ಸಹಾಯ ಇಲ್ಲದೆ ಇದ್ದಾಗ ದೇವರು ಸಹಾಯಕ್ಕಾಗಿ ಬಂದ. ಅವರಿಗೆ ಸಹಾಯ ಮಾಡಿ ಐಗುಪ್ತ ದೇಶದಿಂದ ಹೊರ ತಕೊಂಡು ಬಂದು ಅಂತೇಳಿ ಬೈಬಲ್ ವಾಕ್ಯ ಮಾತಾಡ್ತದೆ. ದೇವರು ತನ್ನ ಬಲದಿಂದ ಇಸ್ರಾಯೇಲರನ್ನ ಐಗುಪ್ತ ದೇಶದಿಂದ ಹೊರ ತಂದು ಎಂಬುದಾಗಿ ವಿಮೋಚನ ಕಾಂಡ ಹದಿಮೂರನೇ ಅಧ್ಯಾಯದ ಮೂರನೇ ವಚನದಲ್ಲಿ ಮಾತಾಡ್ತದೆ. ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೋ, ನಾ ಹೇಳೋದೊಂದು ಜಾಗ್ರತೆ ಕೇಳಿಸ್ಕೋ. ಈಗ ಇಸ್ರಾಯೇಲರನ್ನ ಬಿಡಿಸ್ಲಿಕ್ಕೋಸ್ಕರವಾಗಿ ದೊಡ್ಡ ದೇಶವಾದಂತ ಐಗುಪ್ತವನ್ನೇ ಪುಡಿ ಪುಡಿ ಮಾಡ್ಬಿಟ್ಟ ದೇವರು, ಅದನ್ನ ಹೊಡೆದು ಹಾಕ್ಬಿಟ್ಟ. ಭಯಂಕರವಾದಂತ ಆ ಅದ್ಭುತಗಳು, ಭಯಂಕರವಾದಂತ ಆ ಒಂದು ಉಪದ್ರವಗಳು ಇಸ್ರಾಯೇಲ್ ಜನರ ನಿಮಿತ್ತವಾಗಿ ಐಗುಪ್ತ ದೇಶದ ಮೇಲೆ ದೇವರು ಕಳಿಸಿ ಅದನ್ನ ಸಂಪೂರ್ಣವಾಗಿ ಪುಡಿ ಪುಡಿ ಮಾಡಿ ಬೀಸಾಡ್ಬಿಟ್ಟ. ಪ್ರಿಯ ದೇವ ಮಗುವೆ, ಎಲ್ಲಿಯ ತನಕ ಫರೋಹನು ಮೆತ್ತಗೆ ತನ್ನನ್ನ ತಾನು ತಗ್ಗಿಸಿಕೊಳ್ಳುವ ತನಕ ದೇವರು ಅದನ್ನ ಜಜ್ಜಿ ಬೀಸಾಡಿಬಿಟ್ಟ. ದೇವರು ತನ್ನ ಬಲದಿಂದ ಬಿಡಿಸಿದ, ತನ್ನ ಹಸ್ತದಿಂದ ಬಿಡಿಸಿದ. ವಿಮೋಚನ ಕಾಂಡ ಹದಿಮೂರನೇ ಅಧ್ಯಾಯದ ಮೂರನೇ ವಚನದಲ್ಲಿ ತನ್ನ ಹಸ್ತ ಬಲದಿಂದ ಇಸ್ರಾಯೇಲನ್ನ ದೇವರು ಬಿಡಿಸಿದಂತೆ. ಹಾಗಾದ್ರೆ ಇವತ್ತೊಂದು ನಿಮಿಷ ಹೇಳೋದೊಂದು ಜಾಗ್ರತೆ ಕೇಳಿಸ್ಕೋ. ಇವತ್ತು ನಿನ್ನ ಕಷ್ಟಗಳನ್ನ ದೇವರ ಹಸ್ತ ಬಿಡಿಸ್ಬೇಕಂತ ನೀನು ಎದುರು ನೋಡ್ತಾ ಇದೀಯಾ. ಇವತ್ತು ನಿನ್ನ ರೋಗವನ್ನ ದೇವರ ಹಸ್ತ ಬಿಡಿಸ್ಬೇಕಂತ ನೀನು ನೋಡ್ತಾ ಇದ್ಯಾ. ಇವತ್ತು ನಿನ್ನ ಹೋರಾಟವನ್ನ ದೇವರ ಹಸ್ತ ಬಿಡಿಸ್ಬೇಕಂತ ನೀನು ನೋಡ್ತಾ ಇದ್ಯಾ. ಇವತ್ತು ನಿನಗಿರುವಂತ ಸಮಸ್ತ ರೋಗ ರುಜಿನಗಳು, ಸಾಲ, ಸಮಸ್ತ ವಿಧವಾದಂತ ಆತ್ಮಿಕತೆಗೂ ದೇವರಿಗೂ ದೂರ ತಕೊಂಡೋಗುವಂತ ಎಲ್ಲಾ ಸಂಗತಿಗಳಿಂದ ಬಿಡಿಸ್ಲಿಕ್ಕೆ ದೇವರ ಶಕ್ತಿಗೆ ಅಥವಾ ದೇವರ ಹಸ್ತಕ್ಕೆ ಶಕ್ತಿ ಇಲ್ಲ ಅಂತ ಅಂದ್ಕೊಳ್ತಾ ಇದೀಯಾ. ಪ್ರಿಯ ದೇವ ಮಗುವೆ, ದೇವರ ಹಸ್ತ ಇವತ್ತು ನಿನ್ನ ಸಮಸ್ಯೆ ಒಳಗೆ ಕೆಲಸ ಮಾಡ್ಲಿಕ್ಕೆ ನೀನು ಬಿಡ್ತಾ ಇದೀಯಾ. ಇವತ್ತು ನೀನು ಅಂದ್ಕೊಳ್ತಾ ಇದೀಯಾ ಆ ಹಸ್ತ ನಿನಗಿದೆ ಎಂಬುದಾಗಿ. ಪ್ರಿಯ ದೇವ ಮಗುವೆ, ನಾ ಹೇಳೋದನ್ನ ಜಾಗ್ರತೆ ಕೇಳಿಸ್ಕೋ. ನಾನು ದೇವರ ಬಲದ ಬಗ್ಗೆ ಮಾತಾಡ್ತಾ ಇದ್ದೇನೆ, ನಾನು ದೇವರ ಬಲದ ಬಗ್ಗೆ ಮಾತಾಡ್ತಾ ಇದ್ದೇನೆ. ನಿನ್ನ ಕಷ್ಟದ ಬಲದ ಬಗ್ಗೆ ಮಾತಾಡ್ತಾ ಇಲ್ಲ, ನಿನ್ನ ಹೋರಾಟದ ಬಲದ ಬಗ್ಗೆ ಮಾತಾಡ್ತಾ ಇಲ್ಲ, ನಿನ್ನ ಸಾಲದ ಬಲದ ಬಗ್ಗೆ ಮಾತಾಡ್ತಾ ಇಲ್ಲ, ನಿನಗಿರುವಂತಹ ಪ್ರತಿ ಹೋರಾಟದ ಬಲದ ಬಗ್ಗೆ ನಾನು ಮಾತಾಡ್ತಾ ಇಲ್ಲ, ದೇವರ ಬಲದ ಬಗ್ಗೆ ನಾನು ಮಾತಾಡ್ತಾ ಇದ್ದೇನೆ.
ದೇವರ ಬಲವನ್ನ ಇಂದು ನೀನು ಅಂಗೀಕರಿಸ್ತೀಯ. ಪ್ರಿಯ ದೇವ ಮಗುವೆ, ಅಂದು ಐಗುಪ್ತವನ್ನ ಬಿಡಿಸಿದ ಅದೇ ಬಲ ಇಂದು ಇವತ್ತು ನಿನ್ಗೂ ಮತ್ತು ನನ್ಗೂ ಇದೆ. ಹಾಗಾದ್ರೆ ಆ ಬಲಕ್ಕೆ ನೀನಿಂದು ಅವಕಾಶ ಮಾಡಿಕೊಡ್ತೀಯ. ನಿನ್ನ ಸಮಸ್ಯೆಗಳಿಂದ ಬಿಡಿಸೋದಕ್ಕೋಸ್ಕರ, ನಿನ್ನ ಹೋರಾಟಗಳಿಂದ ಬಿಡಿಸೋದಕ್ಕೋಸ್ಕರ, ನಿನ್ನ ಪ್ರತಿ ಕಾರ್ಯಗಳನ್ನ ಬಿಡಿಸೋದಕ್ಕೋಸ್ಕರ ಇಂದು ಆ ಬಲಕ್ಕೆ ಅವಕಾಶ ಮಾಡಿಕೊಡ್ತೀಯ. ಇವತ್ತು ಅದೇ ಹಸ್ತ, ಯಾವ ಹಸ್ತ, ಯಾವ ಕೈ, ಯಾವ ಬಲ ಐಗುಪ್ತ ದೇಶದಿಂದ ಇಸ್ರಾಯೇಲರನ್ನ ಬಿಡಿಸ್ತೋ ಅದೇ ಬಲ, ಅದೇ ಹಸ್ತ, ಅದೇ ಕೈ ಇವತ್ತು ನಿನಗೆ ಹೇಳ್ತಾ ಇದೆ, ನಿನ್ಗೂ ನಾನಿದ್ದೇನೆ. ಐಗುಪ್ತನ ಹೇಗೆ ಹೊಡೆದು ಇಸ್ರಾಯೇಲ್ನ ಬಿಡಿಸಿದ್ನೋ ಹಾಗೆ ನಾನು ನಿನ್ನ ಸಮಸ್ಯೆಗಳನ್ನ ಹೊಡೆದು ನಿನ್ನನ್ನು ಬಿಡಿಸ್ತೀನಿ ಎಂಬುದಾಗಿ ದೇವರು ಹೇಳ್ತಾನೆ. ಹಾಗಾದ್ರೆ ದೇವರ ಬಲಕ್ಕೆ ನೀನು ತಿರುಗ್ತೀಯ, ದೇವರ ಬಲ ನೋಡ್ತೀಯ. ಪ್ರಿಯ ದೇವ ಮಗುವೇ, ದೇವರ ಬಲ ಇಂದು ನಿನ್ನ ಸಮಸ್ಯೆ ಒಳಗೆ ಕೆಲಸ ಮಾಡ್ಲಿ. ದೇವರ ಬಲ ಇವತ್ತು ನಿನ್ನ ರೋಗದಲ್ಲಿ ಕೆಲಸ ಮಾಡ್ಲಿ. ದೇವರ ಬಲ ನಿನ್ನ ಹೋರಾಟದಲ್ಲಿ ಕೆಲಸ ಮಾಡಲಿ. ದೇವರ ಬಲ ನಿನ್ನ ಸಮಸ್ತ ಬಲಹೀನತೆಗಳ ಮೇಲೆ ಕೆಲಸ ಮಾಡಲಿ. ದೇವರ ಬಲ ಇವತ್ತು ನಿನಗೆ ದೊಡ್ಡ ಬಿಡುಗಡೆ ತಕೊಂಡ್ ಬರಲಿ. ದೇವರ ಬಲ ಇಂದು ನಿನಗೆ ದೊಡ್ಡ ಬಿಡುಗಡೆ ತಕೊಂಡ್ ಬರಲಿ. ಪ್ರಿಯ ದೇವ ಮಗುವೆ, ನಂಬು, ಆ ದೇವರು ಇವತ್ತಿಗೂ ಇದ್ದಾನೆ. ದೇವರನ್ನ ನಂಬು, ನಂಬು ಪ್ರಿಯ ದೇವ ಮಗುವೆ, ಇವತ್ತಿಗೂ ಸಹ ದೇವರು ನಿನ್ನನ್ನು ಬಿಡಿಸ್ಲಿಕ್ಕೆ ಸಾಧ್ಯ. ನೀನು ಅಂದ್ಕೊಳ್ತಾ ಇದೆಯಾ, ಪಾಸ್ಟರ್ ಅವರೇ, ನಾನು ಬಹಳಷ್ಟು ದಿನಗಳಿಂದ ನಂಬ್ಕೊಂಡಿದ್ದೇನೆ, ನನ್ನ ಸಮಸ್ಯೆಗಳು ಹಾಗೆ ಇದ್ದಾವೆ, ನನ್ನ ಹೋರಾಟಗಳು ಹಾಗೆ ಇದ್ದಾವೆ, ನನಗೆ ಹೇಗಿದೆಯೋ ಹಾಗೆ ಇದೆ, ನನ್ನಲ್ಲಿ ಯಾವ ಬದಲಾವಣೆಗಳಿಲ್ಲ ಅಂತೇಳಿ ನೀನು ಅಂದ್ಕೊಳ್ತಾ ಇದೆಯಾ. ಪ್ರಿಯ ದೇವ ಮಗುವೆ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೋ. ಇವತ್ತು ಹೇಗೆ ಬಿಡುಗಡೆ ಆಗಿಲ್ಲ ಅಂತ ಅಂದ್ಕೊಳ್ತಾ ಇದೆಯೋ ಅವತ್ತು ಸಹ ಬಿಡುಗಡೆ ಆಗ್ತಂತ ಅಂದ್ಕೊಂಡಿದ್ದೆ, ನಂಬಿಕೆ ಇಟ್ಟಿರ್ಲಿಲ್ಲ. ನಿನ್ನ ತಲೆ ಒಳಗೆ ಅಂದ್ಕೊಳ್ಳೋದಕ್ಕೂ ನಿನ್ನ ಹೃದಯದಲ್ಲಿ ನಂಬೋದಕ್ಕೂ ಬಹಳ ವ್ಯತ್ಯಾಸ ಇದೆ. ಇವತ್ತು ನಿನ್ನ ತಲೆ ಒಳಗೆ ಅಂದ್ಕೊಳ್ಬೇಡ, ನಿನ್ನ ಹೃದಯದಲ್ಲಿ ನಂಬು. ಇವತ್ತು ನಿನ್ನ ತಲೆ ಒಳಗೆ ಅಂದ್ಕೊಳ್ಬೇಡ, ನಿನ್ನ ಹೃದಯದಲ್ಲಿ ಇವತ್ತು ನೀನು ನಂಬು. ಪ್ರಿಯ ದೇವ ಮಗುವೆ, ಇವತ್ತು ಅದೇ ದೇವರು ನಿನ್ನನ್ನು ಬಿಡಿಸ್ಲಿಕ್ಕೆ ಸಾಮರ್ಥ್ಯ ಉಳ್ಳವನಾಗಿದ್ದಾನೆ. ಆ ದೇವರು ನಿನ್ನನ್ನು ಬಿಡಿಸ್ತಾನೆ. ಎಂಥ ಸಮಸ್ಯೆಗಳಾಗಿದ್ರು ಸಹ ಆ ದೇವರು ನಿನ್ನ ಬಿಡಿಸ್ಲಿಕ್ಕೆ ಸಾಮರ್ಥ್ಯ ಉಳ್ಳವನಾಗಿದ್ದಾನೆ. ಆ ದೇವರ ಕಡೆ ತಿರುಕು, ಸಮಸ್ಯೆ ಕಡೆಗಲ್ಲ, ದೇವರ ಕಡೆ ತಿರುಕು, ದೇವರ ಕಡೆ ತಿರುಕೋ, ದೇವರನ್ನ ಹಿಡ್ಕೋ. ದೇವರಿಗೆ ಹೇಳು, ಕರ್ತನೇ, ನಾನು ನಿನ್ ಮುಂದೆ ಬಂದು ನಿಂತ್ಕೊಂಡಿದ್ದೇನೆ, ನೀನ್ ನನಗೆ ಸಹಾಯ ಮಾಡು. ದೇವರಿಗೆ ಹೇಳು, ಕರ್ತನೇ, ನಾನು ನಿನ್ ಮುಂದೆ ಬಂದು ನಿಂತ್ಕೊಂಡಿದ್ದೇನೆ, ನೀನ್ ನನಗೆ ಸಹಾಯ ಮಾಡು ಎಂಬುದಾಗಿ ದೇವರು ನಿನ್ನ ಜೀವನದಲ್ಲಿ ಅತಿಶಯವಾದ ಕಾರ್ಯಗಳು ಮಾಡ್ತಾನೆ. ನೀನು ಎಂದಿಗೂ ಸಹ ಆ ವಿಷಯದಲ್ಲಿ ಯಾವುದೇ ಸಂದೇಹ ಪಡಬೇಕಾದ ಅವಶ್ಯಕತೆ ಇಲ್ಲ. ದೇವರು ನಿನ್ನ ಉನ್ನತವಾದ ಸ್ಥಿತಿಗೆ ತಗೊಂಡು ಬರ್ತಾನೆ. ನೀನು ಬಿದ್ದಿದ್ಯಾ, ಮತ್ತೆ ನಿನ್ನನ್ನು ಎತ್ತುತ್ತಾನೆ. ತನ್ನ ಸಹಾಯದ ಹಸ್ತವನ್ನ ನಿನಗೆ ಚಾಚುವವನಾಗಿದ್ದಾನೆ. ಕಣ್ಮುಚ್ಚಿ ನಾನು ನಿಮಗೋಸ್ಕರವಾಗಿ ಪ್ರಾರ್ಥನೆ ಮಾಡುವವನಾಗಿದ್ದೇನೆ. ಪ್ರೀತಿ ಉಳ್ಳ ದೇವರೇ, ನಿನ್ನ ಮಕ್ಕಳು ಯಾರೆಲ್ಲ ಈ ವಾಕ್ಯ ಕೇಳಿಸ್ಕೊಳ್ತಾ ಇದ್ದಾರೋ ಆ ಜನರ ಮೇಲೆ ನಿನ್ನ ಶಕ್ತಿ ಬರಲಿ ದೇವರೇ. ಅವರ ಸಮಸ್ಯೆಗಳ ಮೇಲೆ ನಿನ್ನ ಬಲ ಕೆಲಸ ಮಾಡಲಿ ದೇವರೇ. ಅವರ ಬಲಹೀನತೆಗಳ ಮೇಲೆ ನಿನ್ನ ಬಲ ಕೆಲಸ ಮಾಡಲಿ ದೇವರೇ. ಅವರ ಹೋರಾಟಗಳಲ್ಲಿ ನಿನ್ನ ಬಲ ಕೆಲಸ ಮಾಡ್ಲಪ್ಪ.
ಅವರ ರೋಗದಲ್ಲಿ ನಿನ್ನ ಬಲ ಕೆಲಸ ಮಾಡ್ಲಪ್ಪ, ಅವರ ಸಾಲಗಳಲ್ಲಿ ನಿನ್ನ ಬಲ ಕೆಲಸ ಮಾಡ್ಲಪ್ಪ, ಅವರ ಎಲ್ಲಾ ಸೋಲುಗಳಲ್ಲಿ ನಿನ್ನ ಬಲ ಕೆಲಸ ಮಾಡ್ಲಿ ದೇವರೇ. ನಿನ್ನ ಬಲದಿಂದ ಅವರನ್ನ ತುಂಬಿಸು ಯೇಸುವೇ. ನಿನ್ನ ಬಲ ಇವತ್ತಿಗೂ ಸಹ ಅವರನ್ನ ಬಿಡಿಸ್ಲಿಕ್ಕೆ ಸಾಮರ್ಥ್ಯ ಉಳ್ಳದಾಗಿದೆ. ಇವತ್ತಿಗೂ ಸಹ ನೀನು ಅವ್ರನ್ನ ಬಿಡಿಸ್ತಿ, ಇವತ್ತಿಗೂ ಸಹ ಅವ್ರನ್ನ ನೀನು ಕಾಪಾಡ್ತಿ, ಇವತ್ತಿಗೂ ಸಹ ಅವ್ರನ್ನ ರಕ್ಷಿಸ್ತಿ. ಅದಕ್ಕಾಗಿ ನಿನಗೆ ಸ್ತೋತ್ರ. ಪ್ರತಿಯೊಬ್ಬರನ್ನು ಸಹ ನೀನು ಎಲ್ಲಾ ಸಮಸ್ಯೆಗಳನ್ನು ಬಿಡಿಸಿದ್ದಕ್ಕಾಗಿ ನಿನಗೆ ಕೋಟಿ ಕೋಟಿ ಸ್ತೋತ್ರಗಳು ಸಲ್ಲಿಸ್ತಾ ಯೇಸು ಕರ್ತನ ಹೆಸರಿನಲ್ಲಿ ಬೇಡಿಕೊಳ್ತೇವೆ ಪರಲೋಕದ ತಂದೆ. ಆಮೇನ್, ಆಮೇನ್, ಆಮೇನ್. ದೇವರು ತಾನು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.